ಹಾಗೆ ಶುರು ಮಾಡುವ ಇವತ್ತಿನ ಸಾಂಪ್ರದಾಯಿಕ ತಿಂಡಿ. ಇಲ್ಲಿ ನಾನು ಅಕ್ಕಿಯನ್ನು ನೆನೆ ಹಾಕಿಟ್ಟಿದ್ದೇನೆ. ಇದು ನೋಡಿ ನಮ್ಮ ಊಟದ ಅಕ್ಕಿ ಆಯಿತಾ, ಕಜೆ ಅಕ್ಕಿ ಅಂತ ಹೇಳ್ತೇವೆ ಅದು. ನೀವು ಕಟ್ಸಾಂಬಾರ್ ಅಕ್ಕಿ, ಬಿಳಿ ಅಕ್ಕಿ ಬರ್ತದಲ್ಲ, ಊಟದ ಬಿಳಿ ಅಕ್ಕಿ, ಕಟ್ಸಾಂಬಾರ್ ಅಂತ ಹೇಳ್ತಾರೆ, ಆ ಅಕ್ಕಿ ಕೂಡ ಹಾಕ್ಬೋದು ಅಥವಾ ಮಿಕ್ಸ್ ಮಾಡಿ ಕೂಡ ಹಾಕ್ಬೋದು ಅರ್ಧ ಅರ್ಧ ಕ್ವಾಂಟಿಟಿಯಲ್ಲಿ. ನಾನಿಲ್ಲಿ ಒಂದೇ ಅಕ್ಕಿ ಹಾಕಿದ್ದೇನೆ ಊಟದ್ದು. ಇದು ಉಂಟಲ್ಲ, ಈ ಕಜೆ ಅಕ್ಕಿ ನೆನೆಲಿಕ್ಕೆ ಸ್ವಲ್ಪ ಟೈಮ್ ಜಾಸ್ತಿ ಬೇಕು. ಹಾಗಾಗಿ ಈ ನೀವು ಕಟ್ಸಾಂಬಾರ್ ಅಕ್ಕಿ ಹಾಕಿದರೆ 2, 3, 4 ಗಂಟೆ ಸಾಕು. ಇದು ಉಂಟಲ್ಲ ಒಂದು 5-6 ಗಂಟೆ, 7-8 ಗಂಟೆ ಬೇಕಾಗ್ತದೆ ಕರೆಕ್ಟಾಗಿ ನೆನಿಬೇಕಾದ್ರೆ. ಈಗ ಇದನ್ನು ಗ್ರೈಂಡ್ ಮಾಡುವ. ಜಾಸ್ತಿ ನೀರು ಹಾಕಲಿಕ್ಕಿಲ್ಲ, ಸ್ವಲ್ಪ ನೀರು ಹಾಕಿ ಇದನ್ನು ಗ್ರೈಂಡ್ ಮಾಡಲಿಕ್ಕೆ. ಜಾಸ್ತಿ ಅಂದರೆ ತುಂಬ ಬೊಲ್ಲಾಗಬಾರ್ದು, ಹಾಗೆ ಸ್ವಲ್ಪ ನೀರು. ದೋಸೆ ಅಷ್ಟೆಲ್ಲ ಮಾಡಿದರೆ ತುಂಬ ಟೈಮ್ ಹೋಗ್ತದೆ ಅಂತ ಮಾಡಬಾರ್ದು ಅಂತ ಇಲ್ಲ. ಉಪ್ಪು ಕೂಡ ಸೇರಿಸಿಯೇ ಗ್ರೈಂಡ್ ಮಾಡಲಿಕ್ಕೆ. ನೋಡಿ, ನಾನು ಇಷ್ಟು ಗಟ್ಟಿ ಗ್ರೈಂಡ್ ಮಾಡಿದ್ದೇನೆ. ಇಷ್ಟು ಗಟ್ಟಿ ಗ್ರೈಂಡ್ ಮಾಡಿದರೆ ಬೇಗ ನಮ್ಮ ಟೈಮ್ ಕೂಡ ಸೇವ್ ಆಗ್ತದೆ, ಗ್ಯಾಸ್ ಕೂಡ ಸೇವ್ ಆಗ್ತದೆ. ಮತ್ತು ತುಂಬ ನೈಸಾಗಿ ಅಲ್ಲ ನೋಡಿ, ಅಕ್ಕಿ ತುಂಡು ತುಂಡಿರಬೇಕು ಈ ರೀತಿ. ಸ್ವಲ್ಪ ರವ ರವ ಇದ್ರೂ ಸಾಕು, ಹಾಗೆ ಮಾಡಿದ್ರೇ ಒಳ್ಳೆಯದಾಗುದು. ಈಗ ಒಂದು ಬಾಣಲೆ ತಗೊಳ್ಳುವ, ಅದಕ್ಕೆ ಸ್ವಲ್ಪ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ಫುಲ್ಲು ಸ್ಪ್ರೆಡ್ ಮಾಡುವ ಈ ರೀತಿ. ಈಗ ಗ್ರೈಂಡ್ ಮಾಡಿದ ಹಿಟ್ಟನ್ನು ಇದಕ್ಕೆ ಹಾಕುವ. ಇದು ನೀವು ನೀರು ಮಾಡಿದ್ರುಂಟಲ್ಲ, ಹೀಗೇನೆ ಮಾಡಲಿಕ್ಕೆ ಹಿಟ್ಟು ನೀರಾದರೆ, ಆದರೆ ಸ್ವಲ್ಪ ಟೈಮ್ ಜಾಸ್ತಿ ಬೇಕು. ಈಗ ಗಟ್ಟಿ ಆದ್ರಿಂದ ನಮ್ಗೆ ಇದನ್ನು ತುಂಬ ಇದು ಮಾಡಬೇಕು ಅಂತಿಲ್ಲ, ಬಿಸಿ ಮಾಡಬೇಕು ಅಂತಿಲ್ಲ. ನೀರಾಗಿದ್ರೆ ಉಂಟಲ್ಲ ತುಂಬ ಬಿಸಿ ಮಾಡಬೇಕು, ಗಟ್ಟಿ ಬರುವಷ್ಟು ಬಿಸಿ ಮಾಡಬೇಕು. ಗಟ್ಟಿ ಗ್ರೈಂಡ್ ಮಾಡಿದರೆ ಬಿಸಿ ಮಾಡಲಿಕ್ಕಿಲ್ಲ ಅಂತಲ್ಲ, ಬಿಸಿ ಸ್ವಲ್ಪ ಆದರೂ ಮಾಡಲೇಬೇಕಾಗ್ತದೆ. ಯಾಕೆ ಅಂತ ಹೇಳ್ತೇನೆ ನೆಕ್ಸ್ಟಿಗೆ. ಸ್ವಲ್ಪ ಆದರೂ ಬಿಸಿ ಮಾಡಲೇಬೇಕಾಗ್ತದೆ. ಅದರ ನೀರಿನ ಅಂಶವನ್ನು ಸ್ವಲ್ಪ ತೆಗಿಬೇಕು, ಗಟ್ಟಿಯಾಗಬೇಕು ಹಿಟ್ಟು. ಯಾಕೆ ಅಂತ ಹೇಳ್ತೇನೆ, ಎರಡು ಉದ್ದೇಶ ಇದೆ ಅದರಲ್ಲಿ. ನೋಡಿ, ಈಗ ಗಟ್ಟಿ ಮಾಡಿದರೆ, ಗಟ್ಟಿ ಗ್ರೈಂಡ್ ಮಾಡಿದರೆ ಬೇಗ ಗಟ್ಟಿ ಆಗ್ತದೆ. ನೀರಾದರೆ ತುಂಬ ಹೊತ್ತು ನೀವು ತಿರುಗಿಸಿ ತಿರುಗಿಸಿ ಅದನ್ನು ಗಟ್ಟಿ ಮಾಡಬೇಕು. ನೋಡಿ, ಸಾಕು ಇಷ್ಟು ಗಟ್ಟಿಯಾದದ್ದು. ಗ್ಯಾಸ್ ಆಫ್ ಮಾಡುವ. ಇನ್ನಿದು ಸ್ವಲ್ಪ ತಣ್ಣಗೆ ಆಗಲಿ, ಸಂಪೂರ್ಣ ಅಲ್ಲದಿದ್ದರೂ ಸ್ವಲ್ಪ ತಣ್ಣಗೆ ಆದರೆ ಸಾಕು, ಬಿಸಿ ಬಿಸಿ ಇರಬಾರ್ದು. ಈಗ ನೋಡಿ, ಕೈಯಲ್ಲಿ ಮುಟ್ಬೋದು ಅಷ್ಟು ತಣ್ಣಗಾಗಿದೆ. ಹಾಗೆಯೇ ಗಟ್ಟಿ ನೋಡಿ ಎಷ್ಟು ಗಟ್ಟಿಯಾಗಿದೆ ಅಂತ. ಈಗ ಇಲ್ಲಿ ನಾನು ಒಂದು ಗೆರಟೆಯಷ್ಟು ತೆಂಗಿನಕಾಯಿಯನ್ನು ತುರಿದಿಟ್ಟಿದ್ದೇನೆ. ಹಾಗೆಯೇ ಅದಕ್ಕೆ ಬೇಕಾದಷ್ಟು ಬೆಲ್ಲ, ನಾನಿಲ್ಲಿ 2 ಪೀಸ್ ಬೆಲ್ಲವನ್ನು ಈ ರೀತಿ ಪುಡಿ ಮಾಡಿ ಇಟ್ಟಿದ್ದೇನೆ. ಈಗ ಈ ಬೆಲ್ಲ ಮತ್ತು ತೆಂಗಿನಕಾಯಿಯನ್ನು ಮಿಕ್ಸ್ ಮಾಡುವ. ನಿಮಗೆ ಜಾಸ್ತಿ ಸಿಹಿ ಬೇಕಾದರೆ ಜಾಸ್ತಿ ಬೆಲ್ಲ ಹಾಕ್ಬೋದು, ನಿಮ್ಮ ಟೇಸ್ಟಿಗೆ ಅನುಸಾರವಾಗಿ ಮಾಡಿಕೊಳ್ಳಿ.
ಬೇಕಾದ್ರೆ ಇದಕ್ಕೊಂದು ಏಲಕ್ಕಿ ಕೂಡ ಪುಡಿ ಮಾಡಿ ಹಾಕ್ಬೋದು ಫ್ಲೇವರಿಗೆ. ನಾನು ಪ್ಲೇನ್ ಆಗಿಯೇ ಮಾಡ್ತೇನೆ, ಎಂಥ ಫ್ಲೇವರ್ ಬೇಡ ಅಂತ. ಇನ್ನು ಬೆಲ್ಲವನ್ನು ಮೆಲ್ಟ್ ಮಾಡಿ ಕೂಡ ಮಾಡ್ಬೋದು, ಆದರೆ ಅದನ್ನು ಮಾಡಿದರೆ ಪುನಃ ಅದು ತಣ್ಣಗಾಗುವವರೆಗೆ ಕಾಯಬೇಕು. ಇದು ತುಂಬ ಈಸಿಯಾಗಿ ಮಾಡುವಂಥದ್ದು, ಈಸಿ ಪ್ರೊಸೆಸ್ ಅಂತ ಹೇಳ್ಬೋದು ಇದನ್ನು. ಈಗ ಈ ಹಿಟ್ಟಿನಿಂದ ನಮಗೆ ಬೇಕಾದ ಸೈಜಲ್ಲಿ ತಗೊಳ್ಳುವ. ಪುಂಡಿ ಅಂತ ಹೇಳ್ತೇವಲ್ಲ, ಕಡುಬು, ಕಡುಬು ಥರ ಮಾಡಲಿಕ್ಕೆ. ಇದು ಪುಂಡಿಯೇ, ಕಡುಬು ಥರ ಅಲ್ಲ, ಕಡುಬೇ ಇದು. ಆನಂತರ ಈ ರೀತಿ ನೋಡಿ, ಈ ಅಕ್ಕಿ ಉಂಟಲ್ಲ, ಇದು ಊಟದ ಅಕ್ಕಿ ಅಲ್ಲ, ಅಷ್ಟೊಂದು ಅಂಟಿಲ್ಲ ನಮ್ಮದು. ನೀವು ಬಿಳಿ ಅಕ್ಕಿ ಹಾಕಿದರೆ ಸ್ವಲ್ಪ ಅಂಟು ಬರ್ತದೆ. ಈ ರೀತಿ ಮಾಡಿ ಇದಕ್ಕೆ ಈ ತೆಂಗಿನಕಾಯಿ ಮತ್ತು ಬೆಲ್ಲದ ಮಿಶ್ರಣವನ್ನು ಒಳಗೆ ತುಂಬಿಸಲಿಕ್ಕೆ, ತುಂಬಿಸಿ ಪುನಃ ಅದನ್ನು ಜೋಡಿಸುವ. ಇದಕ್ಕೆ ನಾವು ಬೆಲ್ಲದ ಪುಂಡಿ ಅಥವಾ ಚೀಪೆ ಪುಂಡಿ ಅಂತ ಹೇಳ್ತೇವೆ. ಇದು ಸರಿ ಇದಾಗಬೇಕು, ಮುಚ್ಚಬೇಕು, ಇಲ್ಲದಿದ್ದರೆ ಬೆಲ್ಲ ನೀರಾಗಿ ಹೋಗ್ತದೆ. ಈಗ ಹೇಳ್ತೇನೆ, ಆಗ ಗಟ್ಟಿ ಮಾಡಿದ್ದು ಯಾಕೆ ಅಂದರೆ, ಒಂದು ಈ ಬೆಲ್ಲ ಎಲ್ಲ ಹಾಕುವಾಗ ನೀರಾಗಿ ಹೊರಗೆ ಬರ್ತದೆ, ಅದಕ್ಕೆ. ಮತ್ತೊಂದು ಡೈರೆಕ್ಟ್ ನಾವು ಗ್ರೈಂಡ್ ಮಾಡಿ ಪುಂಡಿ ಮಾಡಿದರೆ ಗಟ್ಟಿ ಆಗ್ತದೆ, ಸಾಫ್ಟ್ ಆಗುದಿಲ್ಲ. ಬಿಸಿ ಮಾಡಿದ ಕೂಡಲೇ ಉಂಟಲ್ಲ, ಪುಂಡಿ ತುಂಬ ಸಾಫ್ಟ್ ಆಗಿ ಬರ್ತದೆ. ಹಾಗೆಯೇ ಎಲ್ಲವನ್ನು ಮಾಡುವ. ಇದು ಆ್ಯಕ್ಚುಲಿ ಉಂಟಲ್ಲ, ದೊಡ್ಡ ದೊಡ್ಡದು ಮಾಡಿದ್ರೇ ಒಳ್ಳೇದು, ಯಾಕೆಂದರೆ ಒಳಗೆ ಸರಿಯಾಗಿ ತುಂಬಿಸ್ಲಿಕ್ಕೆ ಆಗ್ತದೆ. ಸಣ್ಣದು ಮಾಡಿದರೆ ಅಷ್ಟೊಂದು ತುಂಬಿಸ್ಲಿಕ್ಕೆ ಆಗುದಿಲ್ಲ, ಅದಕ್ಕೆ ದೊಡ್ಡದು ಮಾಡಿದ್ರೇ ಒಳ್ಳೆಯದು. ಇದು ಕೂಡ ಹಾಗೆ ತೆಂಗಿನಕಾಯಿ ಮತ್ತು ಬೆಲ್ಲ ನಿಮಗೆ ಬೇಕಾದಷ್ಟು ತುಂಬಿಸಿದರೆ ಆಯ್ತು. ಇಷ್ಟೇ ತುಂಬಿಸಬೇಕು ಅಷ್ಟೇ ತುಂಬಿಸಬೇಕು ಅಂತ ಏನು ಇಲ್ಲ. ನೋಡಿ, ಎಲ್ಲವನ್ನು ಹಾಕಿ ಆಯಿತು. ನಾನುಂಟಲ್ಲ ತುಂಬ ಹಾಕಿದ್ದೇನೆ, ಒಳಗಿಂದ ತುಂಬ ಫಿಲ್ ಮಾಡಿದ್ದೇನೆ ಬೆಲ್ಲ ತೆಂಗಿನಕಾಯಿ. ತುಂಬ ಸಿಹಿಯಾಗಿ ಎಲ್ಲ ಕಡೆ ತೆಂಗಿನಕಾಯಿ ಎಲ್ಲ ಸಿಗಲಿ ಅಂತ, ಇಲ್ಲದ್ರೆ ಮಧ್ಯದಲ್ಲಿ ಸ್ವಲ್ಪನೇ ಇರ್ತದೆ. ಅದರಿಂದ ಏನಾಗ್ತದೆ ಅಂತ ಮತ್ತೆ ಹೇಳ್ತೇನೆ ಬೆಂದಾದ್ಮೇಲೆ. ಈಗ ಇದನ್ನು ಬೇಯಲಿಕ್ಕೆ ಇಡುವ. ಇಲ್ಲಿ ಮೊದಲೇ ನಾನು ನೀರು ಬಿಸಿಯಾಗಲಿಕ್ಕೆ ಇಟ್ಟಿದ್ದೇನೆ. ಇದು ತಣ್ಣಗಾಗಬೇಕಾಯ್ತಾ, ನಾವು ಹಿಟ್ಟನ್ನು ಗಟ್ಟಿ ಮಾಡ್ತೇವಲ್ಲ, ಅದು ತಣ್ಣಗಾಗಬೇಕು, ಇಲ್ಲದ್ರೆ ಬೆಲ್ಲ ಎಲ್ಲ ನೀರಾಗ್ತದೆ ತಕ್ಷಣ. ಅದಕ್ಕೆ ಹೇಳಿದ್ದು ನಾನು ಹಿಟ್ಟು ಸ್ವಲ್ಪ ತಣ್ಣಗೆ ಆಗಬೇಕು ಅಂತ. ಕಂಪ್ಲೀಟ್ ತಣ್ಣಗಾದರೂ ಆಗ್ತದೆ, ಆದರೆ ಬಿಸಿ ಬಿಸಿ ಇರುವಾಗಲೇ ಬೆಲ್ಲ ಹಾಕಿದರೆ ನೀರಾಗ್ತದೆ. ಈಗ ಇದನ್ನೊಂದು ನೀವು ಸಣ್ಣ ಪುಂಡಿ ಮಾಡಿದರೆ ಒಂದು 20 ನಿಮಿಷ, ದೊಡ್ಡ ದೊಡ್ಡದು ಮಾಡಿದರೆ ಒಂದು 25ರಿಂದ 30 ನಿಮಿಷದ ತನಕ ಇದನ್ನು ಬೇಯಿಸುವುದು ಹಬೆಯಲ್ಲಿ. ನೋಡಿ, ಹೈ ಫ್ಲೇಮಲ್ಲೇ. ಈಗ 25 ನಿಮಿಷ ಆಗಿದೆ, ಬೆಂದಿದೆ.
ನೋಡಿ, ಸಾಂಪ್ರದಾಯಿಕ ತಿಂಡಿ ಪುಂಡಿ ರೆಡಿ ಆಯಿತು ನೋಡಿ. ಫುಲ್ಲಾಗಿ ಹಾಕಿದ್ರಿಂದ ನೋಡಿ ಹೇಗೆ ಇದೆ ನೋಡಿ, ತುಂಬ ಸಿಹಿಯಾಗಿ, ತುಂಬ ತೆಂಗಿನಕಾಯಿ ಎಲ್ಲ ಸಿಗುವಾಗ ಒಳ್ಳೆಯದಾಗ್ತದೆ. ಹಾಗೆಯೇ ನಾವು ತುಂಬ ನೈಸಾಗಿ ಗ್ರೈಂಡ್ ಮಾಡದಿರೋದ್ರಿಂದ ಒಂಥರ ಪುಟ್ಟು ರೀತಿಯಲ್ಲಿ ನೋಡಿ, ಪುಡಿ ಪುಡಿಯಾಗಿ, ಹಾಗೆಯೇ ಮೆದು ಮೆದುವಾಗಿ ನೋಡಿ ತುಂಬ ಸೂಪರ್ ಆಗ್ತದೆ ನೋಡಿ. ಎಷ್ಟು ಮೆದುವಾಗಿದೆ, ಹಾಗೆಯೇ ಪುಟ್ಟು ಥರ ಇದೆ.